Hi everyone, namaste and welcome back to
puliyogare ಹಾಕ್ಬೇಕಾ?
ಇದು ಯಾವುದೋ ನೋಡಿ daily ಅಂತೆ, Kammanahalli ಕಲ್ಯಾಣ ಇವರು ಚೆಫ್ಗಳಂತೆ.
my Khushiparivara channel. So ಈ ವಿಡಿಯೋನ ಕಂಟೆಂಟ್ ಬಂದು ಯಾಕೆ ನಾವು ಈ ವಿಡಿಯೋ ಮಾಡ್ತಿದ್ದೀವಿ ಅಂದರೆ,
ಇವ್ರ ಕಡೆಯಿಂದ ಟುಡೇಸ್ ಡಿನ್ನರ್ ಮೆನು.
ಇದು ಚಪಾತಿ
ನಾವಿವತ್ತು ಈಚೆಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಎಲ್ಲ ಕ್ಯಾನ್ಸಲ್ ಆಯಿತು.
ಇದು ದಾಲ್ ಮೀಲು, ರಾಜ್ಮಾ ಮೀಲು, aloo matar meal, carrot beans cauliflower meal, palak meal, puliyogare,
because prime ವಿಡಿಯೋನಲ್ಲಿ ಒಂದು ಹೊಸ movie ಬಂದಿದೆ, ಮಾರ್ಟಿನ್ ಅಂತ. ಸೊ ಅದನ್ನು ನೋಡೋಣ ಅಂತ ಫ್ಯಾಮ್ಲಿ ಎಲ್ಲರೂ, already ಕೇಳಿಸ್ಕೊಂತಾನೆ ಇಲ್ಲ,
deluxe veg thali, dal and
ಹಾಂ, ಸಾರಿ ಸಾರಿ, ಏನಮ್ಮ ಏನಮ್ಮ, ಸಾರಿ ಸಾರಿ.
ಫ್ಯಾಮ್ಲಿ ಜೊತೆ ಏನದು ಹಾಂ candle light, not dating, candle light ಮಾಡ್ತಾಯಿದ್ದೀವಿ.
Dating, family dating at home.
ಸೊ ಐಡಿಯಾ ಬಂದಿದ್ದು
ಮನೇಲಿ ಕ್ಯಾಂಡಲ್ ಇಲ್ಲ, ಕ್ಯಾಂಡಲ್ ತರಬೇಕು.
ಸೊ ಕ್ಯಾಂಡಲ್ ಲೈಟು. ಸೊ ಎಲ್ಲ credit goes to my mother because she told me this idea.
ಎಲ್ಲ ಒಂದೊಂದು.
And
Thank you, ನಮಸ್ತೆ, thank you so much.
so ಅದಕ್ಕಿಂತ ಮುಂಚೆ ನಾನು ಡೆಕೋರ್
ಏನಮ್ಮ?
ಸೊ ನಾನು ಡೆಕೋರೇಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗೊಂದು ಏನೋ ಒಂದು ತೋರಿಸ್ಬೇಕು. ಸೊ ಯಾ ಸೊ ಇಲ್ಲಿ ನನ್ನ ಹಿಂದ್ಗಡೆ ನೀವು ನೋಡ್ಬೋದು, ಒಂದು ನಿಮಿಷ, ಇಲ್ಲಿ ಇಲ್ಲಿ ಪೇಂಟಿಂಗು.
Deluxe veg thali, veg
so ಇಲ್ಲಿ ಒಂದಷ್ಟು ನನ್ನ ಮಮ್ಮಿ ಪೇಂಟಿಂಗ್ಸ್ ಇದೆ,
ನೀನು ವಿಡಿಯೋ ತೋರಿಸ್ಬೇಕು, ಇಲ್ಲಿ ಇಲ್ಲಿ ಅಂತ ಅಲ್ಲಿ ತೋರ್ಸೋದಲ್ಲ.
ನನ್ನ ಪೇಂಟಿಂಗ್ಸ್ ಇದೆ. ಇದು ನಮ್ಮ ಮಮ್ಮಿದು ನೋಡಿ, ಅಬ್ಬಾ ಎಲ್ಲ ಒಂಚೂರು ಗಲೀಜಾಗಿ ಪೇಂಟಿಂಗ್ ಮಾಡಿದ್ವಿ.
ನನ್ನ ತಲೆ ಸೋರ.
ಇದು ನಮ್ಮ ಮಮ್ಮಿದೆ, ಚೆನ್ನಾಗಿದೆಯಲ್ಲ.
ಪುಳಿಯೋಗರೆ ಐತಲ್ಲ, ಪುಳಿಯೋಗರೆ ಮಾಡೋಣ ಬೇಡವಾ? ವೆಜ್ ಗ್ರ್ಯಾಂಡ್ ಕರಿ, ದಾಲ್.
ಆಮೇಲೆ ಇದು, ಅಯ್ಯೋ ದೇವ್ರೆ ನನ್ನ ಕೈ, ಒಂದು ನಿಮಿಷ ಇರಿ, ನಾನು ಎತ್ಕೊಂಬರ್ತೀನಿ ನಿಮಗೆ.
ಪುಳಿಯೋಗರೆ ಬೇಡ. ಏನು ಚಪಾತಿ ಮಾಡಿದ್ರೆ ಮೂರು ಚಪಾತಿ ಬರ್ತಾವಂತ, ಸಾಕು ಬಿಡು.
So this I have did in on a rock.
Shahi paneer meal, paneer rich creamy tomato gravy,
Actually ಇನ್ನೊಂದು ಮಾಡಿದ್ದೆ, ಎಲ್ಲೋ ಇಟ್ಟೆ, ಇಲ್ಲ ಎಲ್ಲಿಟ್ಟೆ ನಾನು ಇಲ್ಲಿ. ಹ್ಞೂ ಸೊ ಎರಡು ಮಾಡಿದ್ದೀನಿ
ಲಸುನಿ ಕಾರ್ನ್ ಪಾಲಕ್ ಮೀಲ್.
ಎರಡು ಮಾಡ್ತೀಯಾ?
ನಾನು, ಇವೆರಡು.
ಒಂದು
ಮತ್ತೆ ಮಾಡು ಒಂದು.
ಅಯ್ಯೋ ಇವೆರಡು ನಾನು ಮಾಡಿರೋದು.
ಏನಕ್ಕೆ ಕ್ಯಾರೆಟ್ ಬೀನ್ಸ್ ಕೊಡೋದಿಲ್ಲ, ತೊಂಬತ್ತೊಂಬತ್ತು ರೂಪಾಯಿ ಅಂತ ಅದು ಹಾಕೊಳ್ಳೋ ಸಾಕು.
ಸೊ ಇವಾಗ ಇದೊಂದು ಇದೊಂದು ಚೆನ್ನಾಗಿಲ್ಲ, ತೋರಿಸ್,
ಆಲ್ರೆಡಿ ತಗೊಳಮ್ಮ.
ಸಾಕು ಲೊಕೇಶನ್ ತೋರಿಸಿದ್ರೆ.
ಇದು ಚೆನ್ನಾಗಿಲ್ಲ ಆ್ಯಕ್ಚುಲಿ. ಸೊ ಅದಕ್ಕೆ ನಾನು ಇದನ್ನು ಹೈಡ್ ಮಾಡಿದ್ದು.
ಬಾಯ್ ಲಚ್ಚಿ, ನನಗೇನೋ ಒಂದು ತೋರಿಸ್ತೀನಿ.
ಏನೋ ತೋರಿಸ್ತಾರಂತೆ, ಬನ್ನಿ ನೋಡ. ನಾನು ಇಷ್ಟೊತ್ತು ತೋರಿಸಿದ್ದೀನಿ, ಇವಾಗ ನಮ್ಮ ಮಮ್ಮಿ ಏನೋ ತೋರಿಸ್ತಾರೆ. ಎಸ್,
ಊಟ ಆ್ಯಕ್ಚುಲಿ ಆರ್ಡ್ರ್ ಮಾಡಿದ್ದೀವಿ ಆಲ್ರೆಡಿ. ಆರ್ಡ್ರ್ ಮಾಡಬೇಕಾದ್ರೆ ಇದು ನಿಮಗೆ ಹೆಂಗೆ ಸಿಕ್ತು?
ಅಲ್ಲೇ ಮೇಲ್ಗಡೆ ಇದನ್ನಲ್ಲಿ ಹೋಮ್ ಪೇಜಲ್ಲಿ ಸಿಗುತ್ತೆ.
ಹೋಮ್ ಪೇಜಲ್ಲಿ ಇತ್ತಂತೆ. ಸೊ ಡೈಲಿ ಅಂತ, created by home chefs, Kammanahalli Kalyan Nagar.
ನಾರ್ಮಲಾಗೆ ಮಾತಾಡಿ, ಅದೇ ರಾಂಗಾಗಿ ಮಾತಾಡ್ತೀರಾ?
ನಾನು ಹಿಂಗೆ ಮಾತಾಡೋದು. Okay, starting at eighty nine, new many daily recipes by home chefs. ಎಷ್ಟೊಂದು ಜನ ಹೋಮ್ ಚೆಫ್ಸ್ ಇದ್ದಾರೆ, ಅವ್ರ ಬಗ್ಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಆರ್ಡರ್ ಟ್ರೈ ಮಾಡ್ತಾಯಿದ್ದೀನಿ.
ಏಯ್, ಯಾಕೆ?
ಅಮ್ಮ ಅವನ ಹೆಸರು ಬೇರೆ ಬಿಡ್ತಾಳೆ ಲೋಪರ್.
ಮಾಮ. ನಾನು ಇವಾಗ ಬ್ಯುಸಿ ಅಮ್ಮ, ನಾನು ಬ್ಯುಸಿ. ಸೊ ಇಲ್ಲಿ ಕಾಂಬೋಸ್ ಟು ಚೇತನ್ ಕುಮಾರ್, ಇವರು ಚೇತನ್ ಕುಮಾರ್ ಇವ್ರಿಗೆ gulab jamun sweet lassi, gulab jamun lemonade, veg combo.
ಏ, ಅದು ಯಾರ ಮೊಬೈಲ್ ಇರ್ತದೋ ಅವ್ರ ಹೆಸರು ತೋರಿಸ್ತದೆ.
ಅವರ ಹಾಂ ಯಾ ನೋ, ಅದು ಎಲ್ರಿಗೂ ಗೊತ್ತು, ಸುಮ್ಮನೆ ಹೇಳಿದೆ.
ಅದನ್ನೇನು ಕಾಂಬೋ ಚೇತನ್ ಕುಮಾರ್ ಅಂತ ಅಂತಿದ್ದಾರೆ.
ನನ್ನ ಹೆಸರು ಬರುತ್ತಾ ನಿಮ್ಮ ಫೋನಲ್ಲಿ? ಸೊ ಇವಾಗ ನಾನು ಕ್ಯಾರೆಟ್ ಬೀನ್ಸ್ ಪೊರಿಯಲ್ ಮೀಲ್ ಅಂತ ಇದೆ. ಅಮ್ಮ ನನ್ನ ತೊಡೆ ಹೋಯ್ತು. ಸೊ ಇದನ್ನು ಆರ್ಡ್ರ್ ಮಾಡೋಣ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡೋಕ್ಕೆ, how tasty it is ಅಂತ.
ನಾನಮ್ಮ ಅಯ್ಯೋ ಅಯ್ಯಯ್ಯಯ್ಯಯ್ಯಯ್ಯಯ್ಯೋ ಕುತ್ಕೋ ನೋಡು, ನಿನ್ನ ಬಾಲ್ನಲ್ಲೆಲ್ಲ
Not for any promotion, just I'm adding this. Extra ಏನು ಬೇಡ.
ಬಾರಿಲ್ ಬರಶ್
Okay, continue. Just rupees ninety nine. Tawa roti three piece ಮತ್ತು ಪಲ್ಯ ಕೊಡ್ತಾರಂತೆ. ಪಿಕ್ಕಲ್ ಕಡಿದೆಲ್ಲ ಏನು ಬೇಡ. Extra extra add item.
ನೋಡಿ ಹೆಂಗೆ ತೋರ್ಸ್ಕೊಂಡ್ಬಿಡ್ತಾನೆ.
Okay, add ಕೊಡ್ತಿದ್ದೀನಿ. Just ninety nine.
ಏಯ್,
ಹಾಂ, what? I am trying only one plate, ninety nine rupees. Why are acting like this?
Delivery fee ಇರ್ತದೆ ನೋಡಿ, G S T delivery fee ಎಲ್ಲ ನೋಡಿ.
Delivery free ಗೊತ್ತಿಲ್ಲ, ನೋಡೋಣ. ಸೊ ಅಪ್ಲೈ ಕೂಪನ್ ಅಂತ ಐತೆ, ಯಾವುದೋ ಅಪ್ಲೈ ನೋಡೋಣ. ಯಾವ್ದಾರು ಕೂಪನ್ ಐತೆನೋ? ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಹೋಗ್ಲಿ ಬಿಡಿ, ನೈಂಟಿ ನೈನ್ ತಾನೆ. One thirty five
plus ಹೇಳಿಲ್ವ,
to pay one thirty five. ಎಷ್ಟಾಯಿತು ಡೆಲಿವರಿ ಚಾರ್ಜ್ ಹಂಗಾದ್ರೆ?
ಡೆಲಿವರಿ ಚಾರ್ಜ್ ಇರಲ್ಲ, ಜಿ ಎಸ್ ಟಿ ಮತ್ತು ಪ್ಲಾಟ್ಫಾರ್ಮ್ ಫೀಸು ಅದೆಲ್ಲ ಹಾಕಿರ್ತಾರೆ.
ಹ್ಞೂ delivery fee nineteen rupees.
Nineteen
ಹಾಂ, platform fee ten, G S T and restaurant charges six point seventy five, total one thirty five. Meal rate ಬಂದು one nine ninety nine rupees. Phone ಹೊಡೆದೋಗೈತೆ, ಏನೂ ಮಾಡೋಕ್ಕಾಗಲ್ಲ. Ninety nine rupees. Delivery charge ನೈ ಡೆಲಿವರಿ ಚಾರ್ಜ್ ಬಂದು ninety where is it nineteen
ಕೈ ತೆಗಿ, ಕೈ ತೆಗಿ.
ಅದನ್ನಲ್ಲಿ
rupees. Add tip ಬೇಕಾದ್ರೆ ಹಾಕೋಣ ಇರಿ, ಏನೋ ಮಾಡ್ತಾರೆ. ಒಂದು
ವಿಡಿಯೋ ತೆಗಿಬೇಕಾದ್ರೆ ನನ್ನ ಇದೇನೋ ನೋಡ್ರಿ.
ಮಾ ಇಲ್ಲ ಇರಮ್ಮ, ಇದು ಮುಗ್ಸೋಣ. One free delivery on order above one ninety nine. ಅಷ್ಟೊಂದು ಬೇಡ, ಟ್ರೈ ಮಾಡ್ತೀವಿ, ಯಾಕಂದರೆ ಆಲ್ರೆಡಿ ನಾವು ಫುಡ್ ಆರ್ಡರ್ ಮಾಡಿಬಿಟ್ಟಿದ್ದೀವಿ.
ಹಿಂಗೆ ಹಿಡ್ಕೊಂಡು ನೋಡ,
So just trying this one thirty five. Shall I continue?
ಏನೋ ಮಾಡ್ಕೊ ಹೋಗಿ.
ನಿಂದೇ ತಾನೇ ದುಡ್ಡು, ಅದಕ್ಕೆ ಹೇಳ್ತಾ ಇರೋದು. ತಗೊಳ್ಳಿ, ಪೇಮೆಂಟ್ ಮಾಡಿ.
ಸೊ ನಾನು ವಿಡಿಯೋ ಮಾಡಬೇಕಾದ್ರೆ
ಆಗೋಯ್ತಲ್ಲ,
ಪೇಮೆಂಟು
ನನ್ನ ತಂಗಿ ಬಂದ್ಬಿಟ್ಟು ಇಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾಳೆ ನೋಡಿ.
ಕಾಸು
ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ.
ಪೇ ಲೇಟರ್.
ನಾನು ನೈಸ್ ಮಾಡ್ತಾ ಇರಬೇಕು ಅವಳಿಗೆ.
ಶೋ.
ಅದೆಲ್ಲ ನೋಡಲ್ಲ, ಅದಕ್ಕೆ ಹೇಳೋದು ನಿಮಗೆ ಏನು ನೋಡಲ್ಲ ನೀವು ಅಂತ.
ಸರಿ ಆಯಿತು, ಹೋಗಿ ಬಿಡಿ ಬಿಡಿ. Twenty three minutes to go to come home. Okay, ಆ ಮನೆ ಅಡ್ರೆಸ್ ಹಾಕ್ಲಿಲ್ಲ ನಾನು.
So ನೋಡಿ, ನನ್ನ ಹ್ಯೂಮನ್ಸ್ ಬೀಯಿಂಗ್ಗಿಂತ ಪ್ರಾಣಿಗಳ ಲವ್ವೇ ಬೆಟರ್ ಅಲ್ಲಮ್ಮ?
Yes, that's true. ಒಂದ್ಸತಿ ಪೆಟ್ಟಿಟ್ಕೊಂಡು ನೋಡ್ರಿ ನಿಮ್ಮ ಮನೇಲಿ, ಗೊತ್ತಾಗುತ್ತೆ.
ಎಲ್ಲರೂ ಒಬ್ರೊಬ್ರು ಒಂದೊಂದು ನಾಯಿ, ಒಂದೊಂದು ಬೆಕ್ಕು ಸಾಕಿದ್ರೆ ರೋಡಲ್ಲಿ ಯಾವ ನಾಯಿ ಇರಲ್ಲ, I mean ಬೀದಿ ನಾಯಿ ಇರಲ್ಲ, ಬೀದಿ ಬೆಕ್ಕುಗಳು ಇರಲ್ಲ.
ಹ್ಞೂ ನಾನು ನಿಮ್ಮ ಮೇ ಬಿ ಫೇವ್ರೆಟ್ ಅನ್ಕೊತೀನಿ. ಯಾಕೆ?
ಓಕೆ, ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅಷ್ಟು ಜನ ಫ್ಯಾನ್ಸ್.
ಹಾಂ, ಯಾ, ಫ್ಯಾನ್ಸ್, ಸಬ್ಸ್ಕ್ರೈಬರ್ಸ್ ಇರ್ಬೋದು.
ಆಲ್ರೆಡಿ ಅವ್ನು ಬರ್ತಾವನೆ ರೈಲ್ವೆ ಟ್ರ್ಯಾಕ್ ಹತ್ರ ಅವನು.
ಅವ್ರಿಗೆಲ್ಲ ಹೇಳ್ತಿದ್ದೀನಿ, like one dog or one cat maybe,
bus stand.
ಹೌದಾ?
because better than humans, animals are better.
chance ಇಲ್ಲ ಅದೇಂಗೆ ಓಡ್ತಾರೆ five minutes ಅಂತ.
They are gonna give us better than humans love. Yeah, me and my
ಇವಾಗ ನೀನು ಕ್ಯಾಂಡಲ್ ಲೈಟ್ ರೆಡಿ ಮಾಡ್ತೀಯಾ?
ನೋಡಿ,
ನಾನು ಹೋಗ್ತೇನೆ.
ನೀನೇನು ಇಷ್ಟಕ್ಕೆ
ಹಾಲ್ ಮಾತ್ರ ಕ್ಲೀನ್ ಮಾಡ್ತೀನಿ. ಸೊ ಇಲ್ಲೆಲ್ಲ ಒಂದು ಟೇಬಲ್ ತೊಗೊಂಡು ಬಂದು ಇಲ್ಲೆಲ್ಲ ಡೆಕೋರೇಟ್ ಮಾಡಿ ಇಲ್ಲಿ.
ಟೇಬಲ್ ಬೇಡ, ನೆಲದಲ್ಲಿ ಕುತ್ಕೊಳ್ಳೋಣ.
ಸರಿ, ಟೇಬಲ್ ತಾನೆ ಇರು, ಟೇಬಲ್ ತಾನೆ, ತು ಟೇಬಲ್ ಅಲ್ಲ ತಾನೆ.
ಬೇಡ. ಹ್ಞೂ,
ಅದಕ್ಕೆ ಏನು ಮಾಡೋಣ ಅಂದರೆ ಒಂದು ಏನೋ ಬೆಡ್ಶೀ ಚಾಪೆ ಹಾಸ್ಬಿಟ್ಟು ಒಂದು ದೊಡ್ಡ ಬೆಡ್ಶೀಟ್ ತೊಗೊಂಡು ಹಾಕೋಣ, ಆಯಿತಾ?
ಚಾಪೆ ಹಾಕಮ್ಮ ಸಾಕು.
ಮ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂದರೆ ಚೆನ್ನಾಗಿರ್ಬೇಕು ಅದು ತಾನೇ ಗೈಸ್?
ನೋಡಿ, ನೀನು ಯಾವ್ದಾದ್ರು ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಹೋಗಿದ್ಯಾ?
ಕಮೆಂಟಲ್ಲಿ ಹಾಕಿ. ಮೂವಿನಲ್ಲೆಲ್ಲ ನೋಡಿದ್ದೀನಿ, ಅದೇ ನಾನು ಮಾಡ್ತೀನಿ ಅಷ್ಟೇ. ನಡಿ, ಒಂಚೂರು ಎದ್ದೇಳ್ತೀರಾ please? I have to clean the hall.
ಏನವ?
First ನಾವು ಇಲ್ಲಿ ಏನಿದು ಸೋಫಾ ಕ್ಲೀನ್ ಮಾಡ್ಬಿಡೋಣ.
I will go out. Okay, thank you.
ಅದು ಇದ್ರಲ್ಲಿ ವಿಡಿಯೋ ನಿನ್ನ ಫೋನಲ್ಲಿ ತಕ್ಕೋ.
ಡ್ಯಾಡಿ,
ಕೆಳಗಡೆ ತಾನೇ ರೆಡಿ ಮಾಡ್ತೀವಿ, ಫೋನ್ ಕೆಳಗಡೆ ಇಟ್ಕೊಬೇಕು. ಚಾಪೆ ಹಾಕು, ಚಾಪೆ
ನಾನು you have to not tell me anything. I will my decision I will. ನೋಡಿ ಗೈಸ್, ನಾನೇ ನನ್ನ ಓನ್ ಸ್ಟೈಲ್, ಹೇರ್ ಸ್ಟೈಲ್.
ನಿಂದೆಲ್ಲ ತೋರಿಸ್ತೀನಿ. ಅಲ್ಲೊಂಚೂರು ಕಸ.
ಹಾಂ, ಗುಡ್ಸಿ ಮುಗಿಸಿ. ನೋಡಿ, ಇಲ್ಲೆಲ್ಲ ನೋಡಿ, ಧೂಳು ಹಾಕ್ತೀನಿ ಚಿಕ್ಕದಾಗಿ. ಅಯ್ಯೋ. So yes, let's do. ಇಲ್ಲಿ ಕ್ಲೀನ್ ಮಾಡ್ತೀನಿ. ಇದೆಲ್ಲ ಹಂಗೆ ಇರಲಿ, because I don't to clean.
ಇದನ್ನ ಇಕ್ತೀನಿ, ಅದಕ್ಕೆ ಪಕ್ಕ ಇಕ್ತೀನಿ ನಾನು. ಸೊ ಇವಾಗ ಇಲ್ಲಿ ಒಂಚೂರು ಕೆಳಗಡೆ ಕಸ ಗುಡಿಸ್ತೀನಿ. ಅದೇನಿಲ್ಲ ನೋಡಿ ತೋರಿಸ್ಬೇಕಲ್ಲ ನಿಮಗೆ. ಏನು ಮಾಡ್ತೀನಿ ಅಂದರೆ ಹಿಂಗೆಲ್ಲ ಇಕ್ಕಕ್ಕಾಗಲ್ಲ ಗೈಸ್, because ನಾನು ಎಲ್ಲಿ ಇಕ್ತಾರೋ ನಾನು ಎಲ್ಲ ಕೆಳಗಡೆ ಬಿದ್ದೋಗುತ್ತೆ. ನಾನು ಸರಿ ನಾನು ಫೋನ್ ಯಾರೆಲ್ಲ ಇಟ್ಕೊಂಡಿದ್ದೆ. Mummy, I need a help. You have to hold the camera for me. So ಕಸ ಗುಡಿಸ್ತಾ ಇದ್ದೀನಿ.
ಕಸ ಗುಡ್ಸೋದೆಲ್ಲ ಹಾಕ್ಬೇಡ ಆಚೆ, ಇಷ್ಟೊತ್ತಲ್ಲಿ ಗುಡಿಸ್ತಾ ಇದ್ದೀರಾ ಅಂತ.
ಇವಾಗ ಇಲ್ಲಿ ಚಾಪೆ ಹಾರಿಸ್ತಾ ಇದ್ದೀನಿ. ನಾನು ಕಾಣಿಸಲ್ಲ because ಅಲ್ಲಿ ಇಟ್ಟಿದ್ದೀನಿ.
ಚಾಪ್ ಚಿಕ್ಕದಾಗ ಹಾಕಮ್ಮ, ಮೂರು ಜನಕ್ಕೆ ನನಗೆ ಅಷ್ಟು ದೊಡ್ಡದಾಗ ಯಾ
ಓಕೆ,
ಮಡ್ಚು ಚಾಪೆನ.
no no need of
okay ಆಯಿತು, do it by yourself.
ಅಯ್ಯೋ,
ಹಿಂಗೆ ಉದ್ದುದ್ದ ಹಾಕು.
can we sleep here tonight?
Will see.
Sunday, no, please.
So off ಎಲ್ಲ ಎಳಿಬೇಕಮ್ಮ, ಹಾಕು.
No need.
ನಂದು ಆ್ಯಕ್ಚುಲಿ ನಿದ್ದೆ ಆಯಿತು, ಒಂದು ನಿದ್ದೆ. ಓಕೆ,
ಸೊ ನೋಡಿ ಇಲ್ಲಿ ನೋಡಿ ಈ ಸೊ ಇವಾಗ ಪ ಚಾಪೆ ಹಾಕಿದಾಯ್ತು. ಸೊ ಈ ಥರ ನಂಗೆ ಇರೋಕ್ಕೆ ಇಷ್ಟ ಆಗಲ್ಲ, ಒಂಚೂರು ಡೆಕೋರೇಟಿವ್ ಡೆಕೋರೇಟಿವ್ ಆಗಿರಬೇಕು ಅಂತ.
ಆಲ್ರೆಡಿ ಚಾಪೆನ ಡೆಕೋರೇಟಿವ್ ಆಗೈತೆ. ಹಾಂ ಸರಿ ಬಾ, ಶುರು ಮಾಡು.
ನೋ ನೀಡ್. ಹಾಂ, ಇದೆಲ್ಲ ಆದಮೇಲೆ ಇಕ್ತೀವಿ. ನಾನು ಫಸ್ಟ್ ನಾನು ತೋರಿಸ್ತೀನಿ. ಅಲ್ಲೇ ಪಾಸ್ ಮಾಡಿ ಕ್ಯಾಮ್ರಾ.
ಫಸ್ಟ್ ಬೆಕ್ಕುಗಳಿಗೆ ಊಟ ಹಾಕ್ಬಿಡು, ಅದೇ ಇಂಪಾರ್ಟೆಂಟ್. ನಾವು ತಿನ್ನೋದಕ್ಕಿಂತ ಮುಂಚೆ ನಮ್ಮನೇಲಿ ನಮ್ಮನ್ನು ನಂಬಿರೋರನ್ನ ಫಸ್ಟ್ ನೋಡ್ಕೊಳ್ಬೇಕು.
ಇಂಪಾರ್ಟೆಂಟ್ ಅವರು ಊಟ, ಆಮೇಲೆ ಬೇರೆಯವರು, ಆಮೇಲೆ ತಿನ್ನಮ್ಮ.
ಹಾಂ, ಆಮೇಲೆ ನಾವು ತುಂಬಿಸ್ಕೊಬೇಕು. ನಮ್ಮದು ತುಂಬಲಾನು ಪರವಾಗಿಲ್ಲ. ಆಚೆ ಒಬ್ಳು ಕಾಯ್ತಾವಳು ನೋಡು.
ಇಲ್ಲಿ ಲಕ್ಕಿ
ಎಸ್ ಬ್ಲ್ಯಾಕ್. ಆಯ್ತಾಯ್ತು ಬಾ, ಅದು ನಮ್ಮದು ಅಲ್ಲ ಬೇಕು, ಬೇರೆಯವ್ರು ಬೇಕು, ಬಂದು ನಮ್ಮನೇಲಿ ತಿಂತೈತಿ, ಏನು ಮಾಡೋದು?
ಇಲ್ಲ
ಬಾ ಎತ್ಕೊ ಬಟ್ಲು.
ಇಲ್ಲಿ ಲಕ್ಕಿ ಇಲ್ಲ ಇಲ್ಲ.
ಇಲ್ಲ, ನಾನು ಹೋಗ್ತೀನಿ, ಹೋಗಿ ಬಾಯ್. ಅಲ್ಲಿ ತಿಂತಿದ್ದಾರೆ ಅವರು.
ನಾನು ಒಳಗೆ ತೋರಿಸಲ್ಲ, ಯಾಕೆಂದರೆ ಅದು ನಮ್ಮದೆಲ್ಲ ಬೇಕು, ಬೇರೆಯವ್ರದ್ದು. ಆಮೇಲೆ ಬೇರೆಯವ್ರದ್ದು ನಮ್ಮ ಮನೆ ಬೇಕಾಗಿ ಊಟ ಹಾಕ್ತಿದ್ದೀರಾ ಅಂತ ಏನಾದ್ರು ಸೀನ್ ಕ್ರಿಯೇಟ್ ಮಾಡಿದ್ರೆ ಯಪ್ಪ ಬೇಡಪ್ಪ,
ಸಪೋಸ್
ನಮ್ಮ ಮನೆ ಬೇಕಾದ್ರೆ ನಾವು ಅದೇ ಊಟಕ್ಕೆ ಬರ್ತೈತೆ, ನಾವೇನು ಮಾಡೋಣ. ಏನೋ ಲೈಟ್ಗಳು ಇಟ್ಕೊಂಡು ಏನೋ ಆಟ ಆಟಗಳು ಆಡ್ತಾಳೆ. ಕ್ಯಾಂಡಲ್ ಲೈಟ್ ಅಂದರೆ ಕ್ಯಾಂಡಲ್ ಅಲ್ದಿರೋ ಲೈಟ್ಗಳು ಹಾಕ್ತಾಳೆ. ಇರಲಿ ಬಿಡಿ, ಇವಾಗ ಕ್ಯಾಂಡಲ್ ತರೋರು ಯಾರು? ಹಾಕಮ್ಮ ಬೇಗ ಬೇಗ, ಊಟ ಬಂದ್ಬಿಡುತ್ತೆ ನೀನು ಹಾಕೋಷ್ಟೊತ್ತಿಗೆ.
ಇಲ್ಲ, ಆಲ್ರೆಡಿ ಊಟ ಬಂದಿದ್ದಾಯಿತು.
ಇಲ್ಲ ಬಂದಿಲ್ಲ, ಡ್ಯಾಡಿ ಗಾಡಿ ಒಳಗಡೆ ಬಿಡೋಕೆ ಹೋಗಿದ್ದಾರೆ.
ಡ್ಯಾಡಿ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ಓ
ನೀನು ಅಲ್ಲಿ ಎಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಡು, ಆಮೇಲೆ ನೀನು ಲೈಟ್ಗಳು ಹಾಕು, ಇಲ್ಲಾಂದರೆ ಸುಮ್ಮನೆ ಬ್ಯಾಟ್ರಿ ವೇಸ್ಟ್ ಆಗುತ್ತೆ.
ದಕ್ಕ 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 ದಕ್ಕ.
ಲೈಟ್ ಆನ್ ಮಾಡಬೇಡಮ್ಮ,
Oh, you mean not to put the light?
ಊಟ ಬಂದ್ಬಿಡ್ತು,
I said,
ಊಟ ಬಂದ್ಬಿಡ್ತು. ನೀವು ಗಾಡಿ ಬಿಡೋಕೆ ಹೋಗಿರ್ಲಿಲ್ವಾ?
ಗಾಡಿ ಬಿಡ್ತೀನಿ ಬಂದ ಬಿಟ್ಬಿಟ್ಟು ಬರ್ತಾ ಇದ್ದೆ, ಅಷ್ಟೊಂದು ಬಂದಿತ್ತು.
ಓಕೆ. ಇವಳು ಎಲ್ಲೆಲ್ಲ ಇಡ್ತಾಳೆ ಮಾ, ತಟ್ಟೆಗಳಿಟ್ಟು ಅದ್ರ ಸುತ್ತ ಇಡಮ್ಮ. ಏನು ಸುತ್ತ ಹಿಂಗೆ
ah, yeah, yeah.
ನಂಗೆ ಹೊಟ್ಟೆ ಹಸಿತದ ಅಚ್ಚು
I'll not give you food then.
Order food
ಇವಾಗ. ಮಾ
out for delivery.
ಆಯಿತಾ, ನಾವೆಲ್ಲಿ ಕೂತ್ಕೊಳ್ಳೋಣ?
ಅವನು ಅಲ್ಲಿಂದಲೇ ಬರ್ತಾನೆ.
ಅಯ್ಯೋ ಈರಮ್ಮ, ಇದೊಂಚೂರು ಡೆಕೋರೇಟ್ ಆಮೇಲೆ ಎಲ್ಲ ಚೆಕ್.
ಇಲ್ಲಿ ನೀನು ಇಲ್ಲಿ ನಿಂತ್ಕೊ, ಇಲ್ಲಿ ನಿಂತ್ಕೊ, ಹಿಂಗೆ ಹಿಂಗೆ ಕೂತ್ಕೋ. ಅವಳು ಆ ಕಡೆ ಹಿಂಗೆ ಕೂತ್ಕೋತಾಳೆ, ಅವಳು ಆ ಕಡೆ ಹಿಂಗೆ ಕೂತ್ಕೋತಾಳೆ. ಇಬ್ಬರು ತಟ್ಟೆ ಹಿಂಗೆ ಇಟ್ಕೊಂಡು ಹಿಂಗೆ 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 ತಿನ್ನೋಣ. ಕರೆಕ್ಟಾಗಿ.
ಅಲ್ಲ, ಒಂದು ನಿಮಿಷ ಇದು ಬಂದು ಯೂಸ್ ಮಾಡ್ತೀನಿ. ನಾನು ಪೇಂಟ್ ಮಾಡಿರೋ ನನ್ನ ಕ್ರಿಯೇಟಿವ್ ಐಡಿಯಾ.
ಆಯ್ತಮ್ಮ,
ಸೊ ಇಲ್ಲಿಗೆ ತರಿ ತಟ್ಟೆ. ಅಯ್ಯವ್ವ,
ತಟ್ಟೆಗಳು ತೊಗೊಂಡು ಬಾ.
ತಟ್ಟೆ ತಗೊಂಬಾಡಿ. Yeah, you have to serve. So ಊಟ ಬಂತು. ಇಲ್ಲಿ ನಾವು ನನ್ನ ಓನ್ ಕ್ರಿಯೇಟಿವ್ ಐಡಿಯಾ ಯೂಸ್ ಮಾಡಿದ್ದೀನಿ
ನೋಡಿ ಕ್ರಿಯೇಟಿವ್ ಐಡಿಯಾ.
ನೋಡಿ ಗೈಸ್.
ಏನದು? Spoon, tissue paper. Packing ಚೆನ್ನಾಗೈತೆ.
ಇದೆಲ್ಲ ಬೇರೆ ಹೋಟ್ಲಿಂದ, ಇದು ಬೇರೆ ಹೋಟೆಲಿಂದ. ಫ್ರಮ್
ಡೈಲಿ
ಡೈಲಿ ಬೀನ್ಸು ಮತ್ತು ಕ್ಯಾರೆಟ್ ಪಲ್ಯ. ಟೇಸ್ಟ್ ನೋಡ್ಬಿಟ್ಟು ಹೆಂಗಿದೆ ಅಂತ ಹೇಳ್ತೀವಿ. ಚಪಾತಿ ಎಷ್ಟಿದೆ? ಮೂರು ಚಪಾತಿ. ಸಕ್ಕತ್ತಾಗಿದೆ ಚಪಾತಿ, ತೆಳ್ಳಗೆ. ಓಕೆ, ನಮಗೆ ಬಟ್ಲು ಬೇಡ, ಇದು ನಾವು ಹಂಗೆ ತಿಂತೀವಿ. I fold this. So chapati ಹಚ್ಚಿ. ಸೊ ಡಿನ್ನರ್ಗೆಲ್ಲ ರೆಡಿ ಇದೆ. ಈ ಕಡೆ ಕತ್ಲೆ ಇದೆ. ಐಸ್ ಕ್ರೀಮು ಹಾಕ್ಬಿಡಮ್ಮ. ಫ್ರೈಡ್ ರೈಸು, ಕಿಚಡಿ, ಡೈಲಿಯಿಂದ ಚಪಾತಿನೂ ಪಲ್ಯ, ಮತ್ತು ಇದು corn manchurian. So chapati first taste ನೋಡ್ತಿದ್ದೀನಿ. Okay, come join, let's let we start. Table manners, we have to wait for everyone eating, so let start eating.
Give here, I'll keep it here.
So first I am starting with chapati and palya ಡೈಲಿಯಿಂದ.
First time eating gobi manchurian.
Wow, ಸಕ್ಕತ್ತಾಯ್ತು. ತಿಂತಿದ್ದೀರಾ?
What you eating?
Same ಮನೆ ಊಟ ಥರನೇ ಇದೆ ಅಲ್ಲ? Awesome, you can go for it.
Affordable.
Affordable ಕೂಡ. ಗೊತ್ತಿದ್ರೆ ಅದರಲ್ಲೇ ಫಸ್ಟ್ ಆರ್ಡ್ರ್ ಮಾಡ್ಬೋದಿತ್ತು, ಬಟ್ it's okay. ಇವ್ರಿಗೂ ಗೊತ್ತಿರಲಿಲ್ಲ, ನಾವು ಆರ್ಡ್ರ್ ಮಾಡಿದ್ಮೇಲೆ ಸಿಕ್ತು.
Mm. Good, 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 good.
ಏನು ಹೇಳು? ಚಪಾತಿನೂ
Carrot, capsicum, palya.
Capsicum, ಅದು
Yeah.
ಹುಳ್ಳಿಕಾಯಿ.
ಬೀನ್ಸು.
ಬೀನ್ಸ್ ಮತ್ತೆ ಅದ್ರಲ್ಲಿ ಕ್ಯಾಪ್ಸಿಕಮ್ ಅಂತ ಹಾಕಿದ್ರು.
ಸೊ ಇವತ್ತು ನಮ್ಮ ಮನೆ ರೆಸಿಪಿ ಬಂದು ಫ್ರೈಡ್ ರೈಸ್.
ರೆಸಿಪಿ.
ನಮ್ಮನೆ ರೆಸಿಪಿ ಅಲ್ಲ, ಹೋಟ್ಲ್ ರೆಸಿಪಿ ನಾವು ತಿಂತಾರೆ.
ಹಾಂ,
ವಾಟರ್ ಆರ್ಡ್ರ್ ಮಾಡಿರೋದು ಫ್ರೈಡ್ ರೈಸು, ಡೈಲಿಯಿಂದ ಚಪಾತಿ ಆ್ಯಂಡ್ ಪಲ್ಯ, ಇದು ಕಾರ್ನ್ ಮಂಚೂರಿ, ಕಿಚಡಿ. ಕಿಚಡಿಗೆ ಹಪ್ಪಳ ಕೊಟ್ಟವ್ರೆ,
ಜೊತೆ ice cream.
Ice cream
ಮತ್ತು
ನನ್ನ favourite.
and one plate masala puri
Two plates.
ಅಷ್ಟೇ. Okay, will eat ನಾವು.
ನಾವು ಆಲ್ರೆಡಿ ತಿಂತಾ ಇದ್ದೀವಿ.
Now let us start our dinner with.
ಎಲ್ಲರದು ಊಟ ಆಯಿತು. ಊಟ ಆದಮೇಲೆ ನಾನು ಬ್ಲ್ಯಾಕ್ ಟೀ ತೊಗೊಂಡೆ.
ಡಿಕಾಷನ್
ಬ್ಲ್ಯಾಕ್ ಟೀ ಕುಡ್ಕೊಂಡು ಮೂರು ಜನನ ಜೊತೆಲಿ ಕುತ್ಕೊಂಡು ಮೂವಿನ ನೋಡೋಕ್ಕೆ ಕಂಟಿನ್ಯೂ ಮಾಡಿದರು.
ಆಯಿಲ್.
ಇದು ನಮ್ಮ Saturday vlog ಆಗಿತ್ತು. ಹೇಗಿತ್ತು ಈ ವಿಡಿಯೋ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ತೆ, ಟಾಟಾ, ಬಾಯ್.